ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರ ಚುನಾವಣೆಯಲ್ಲಿ ಎಂಟು ಕಾಂಗ್ರೆಸ್ ಪಕ್ಷ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದ್ದಾರೆ. ಅಧಿಕಾರ ಹಿಡಿಯಲು ಸಜ್ಜಾಗಿದ್ದಾರೆ. ಸಂಘದಲ್ಲಿ ಸತತವಾಗಿ ಹತ್ತು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿತ್ತು. ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಅಭ್ಯರ್ಥಿಗಳಿಗೆ ಮತದಾರರು ಮಣಿಯಾಗಿದ್ದಾರೆ. ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ್ ನೇತೃತ್ವದಲ್ಲಿ ಚುನಾವಣೆಯನ್ನು ಸ್ಪರ್ಧಿಸಿ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಆಡಳಿತ ಮಂಡಳಿಯ ಒಟ್ಟು ಹನ್ನೆರಡು ನಿರ್ದೇಶಕರ ಸ್ಥಾನಗಳಲ್ಲಿ ಸಾಲಗಾರ ಅಲ್ಲದ ಕ್ಷೇತ್ರದಿಂದ ಒಂದು ಸ್ಥಾನವು ಅವಿರೋಧವಾಗಿ ಆಯ್ಕೆಯಾಗಿತ್ತು. ನಿನ್ನೆ ನಡೆದ ಸಾಲಗಾರ ಕ್ಷೇತ್ರದ ಹನ್ನೊಂದು ಸ್ಥಾನಕ್ಕೆ ಚುನಾವಣೆ ನಡೆಯಿತು. ನಿರ್ದೇಶಕರ ಚುನಾವಣೆಯಲ್ಲಿ ಒಟ್ಟು ಇಪ್ಪತ್ಮೂರು ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಕಾಂಗ್ರೆಸ್ ಪಕ್ಷ ಬೆಂಬಲಿತ ಎಂಟು ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳಲ್ಲಿ ಒಟ್ಟು ನಾಲ್ಕು ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಒಟ್ಟಾರೆ ಅಧಿಕಾರ ಹಿಡಿಯುವಲ್ಲಿ ಕಾಂಗ್ರೆಸ್ ಪಕ್ಷ ಯಶಸ್ಸು ಕಂಡಿದೆ.
ರೈತ ಬಾಂಧವರಿಗೆ ಮತ್ತೆ ಕಿಕ್ಕೇರಿ ಹೋಬಳಿಯ ರೈತ ಬಾಂಧವರಿಗೆ ನಾನು ಹೇಳೋದಿಷ್ಟೇ ನಾನು ಹೇಳೋದಿಷ್ಟೇ ಮೂರು ಬಾರಿ ಅಂದ್ರೆ ಸತತವಾಗಿ ಹದಿನೈದು ವರ್ಷಗಳ ಕಾಲ ಈ ಕಾಂಗ್ರೆಸ್ ಈ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಆಶೀರ್ವಾದ ಮಾಡಿದ್ರಿ ಅಂದ್ರೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಾಗಿ ನಿಂತು ನೀವು ಇದರಲ್ಲಿ ರಾಜಕೀಯ ಬೆರೆಸ್ತೇನೆ, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳಂತ ಹೇಳಿ ನಿಂತು
ಕಾಂಗ್ರೆಸ್ ಕಾಂಗ್ರೆಸ್ ವತಿಯಿಂದ ಹತ್ತು ಜನ ಸ್ಪರ್ಧೆ ಮಾಡಿದ್ರು. ಅದರಲ್ಲಿ ಎಂಟು ಜನ ಆಯ್ಕೆ ಆಗವ್ರೆ. ಎಲ್ಲ ಬುದ್ಧಿವಂತರು ಮತ್ತೆ ಪ್ರತಿವಂತ ಪ್ರತಿಭಾವಂತ ಅಭ್ಯರ್ಥಿಗಳು. ಅವರೆಲ್ಲ ಅತಿ ಹೆಚ್ಚು ಬಹುಮತದಿಂದ ಆಯ್ಕೆ ಆಗವ್ರೆ. ಅವರು ಈ ಸೊಸೈಟಿನಲ್ಲಿ ಹೆಚ್ಚು ಉತ್ತಮವಾದ ಕೆಲಸ ಮಾಡಿ ರೈತರುಗಳಿಗೆ ಸ್ಪಂದಿಸಿ ಉತ್ತಮವಾದ ಕೆಲಸ ಮಾಡಲಿ ಅಂತ ಹೇಳ್ತಾ ಈ ಕಾಂಗ್ರೆಸ್ ಕಾಂಗ್ರೆಸ್ನ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಸುರೇಶ್ ಅಣ್ಣವರ ನೇತೃತ್ವದಲ್ಲಿ ನಾವು
ನಮಗೆ ಅಧಿಕಾರ ಕೊಟ್ಟಿದ್ರು. ಈಗ ನಮ್ಮಲ್ಲ ಎಲ್ಲ ನಮ್ಮ ಹಿರಿಯರು, ನಮ್ಮ ಯುವಕರು ಎಲ್ಲ ಅಧ್ಯಕ್ಷರಾಗಿ ಇವತ್ತು ಸೊಸೈಟಿ ಒಂದು ಇರೋಣ ಒಂದು ನಿಮಿಷ, ಕಳೆದ ಹತ್ತು ವರ್ಷದಿಂದ ಅಧಿಕಾರ ಕೊಟ್ಟಿದ್ರು. ಈಗ ಮತ್ತೆ ಇನ್ನೊಂದು ಐದು ವರ್ಷ ಕೊಟ್ಟಿದ್ರೆ ಮೂರನೇ ಮೂರನೇ ಬಾರಿ ನಮ್ಮ ಟೀಮ್ಗೆ ಇವತ್ತು ಇಪ್ಪತ್ತೆರಡು ವಿಲೇಜ್ ಬರುತ್ತೆ ನಮ್ಮ ಸೊಸೈಟಿ ವ್ಯಾಪ್ತಿನಲ್ಲಿ. ಆ ವ್ಯಾಪ್ತಿನಲ್ಲಿ ನಮ್ಮ ನಮ್ಮವ್ರು ಉತ್ತಮವಾದ ಕೆಲಸ ಮಾಡಿದ್ದಕ್ಕೆ ಇವತ್ತು ನಮ್ಮ ನಮ್ಮ ಕಿಕ್ಕೇರಿ ಹೋಬಳಿ ಜನತೆ, ಈ ನಾಲ್ಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಜನತೆ, ಐಕನಹಳ್ಳಿ ಪಂಚಾಯತಿ, ಸಂಪಾಟು ಮತ್ತೆ ಚೌಡನಹಳ್ಳಿ ಪಂಚಾಯತಿ, ಕಿಕ್ಕೇರಿ ಹಾಗೂ ಲಕ್ಷ್ಮೀಪುರ ಪಂಚಾಯತಿ, ನಾಲ್ಕು ಪಂಚಾಯತಿ ಅಲ್ಲಿ ಬರ್ತ ಬರ್ತಕ್ಕಂಥ ಎಲ್ಲ ವಿಲೇಜಿನ ನಮ್ಮ ಎಲ್ಲ ನಾಗರಿಕ ಬಂಧುಗಳಿಗೆ ನಾವು ನಮ್ಮ ಟೀಮಿನ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಯಾಕಂದ್ರೆ ಮೂರನೇ ಬಾರಿ ನಮ್ಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಮುಂದೆ ನಮ್ಮ ಎಲ್ಲ ನಾಯಕರುಗಳು ಸೇರಿ ಒಟ್ಟಿಗೆ ಅವರೆಲ್ಲ ಸಜೆಷನ್ ತಗೊಂಡು ಮುಂದೆ ನಮ್ಮ ಎಲ್ಲ ಯುವಕರು, ನಮ್ಮ ಹಿರಿಯರೆಲ್ಲ ಸೇರಿ ಮುಂದೆ ಸೊಸೈಟಿನ ಇನ್ನೂ ಉನ್ನತವಾದ ಮಟ್ಟಕ್ಕೆ ತಗೊಂಡೋಗಂತ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನಮ್ಮೆಲ್ಲ ಜನತೆ ಸಹಕಾರ ಇರಲಿ. ಯಾಕಂದ್ರೆ ಈ ಇದುವರೆಗೆ ಮಾಡ್ಕೊಂಬಂದಿರೋ ಕೆಲಸ ನಿಮ್ಮ ಕೆ ಆರ್ಪೇಟೆ ತಾಲೂಕಲ್ಲ, ಇವನ್ ಮಂಡ್ಯ ಜಿಲ್ಲೆ ನಂಬರ್ ಒನ್ ಸ್ಥಾನದಲ್ಲಿ ಇದೆ ನಮ್ಮ ಸೊಸೈಟಿ. ಎಲ್ಲ ನಮ್ಮಲ್ಲಿ.
ಈ ದಿವಸ ಒಂದು ಶುಭ ದಿವಸ.
ಏನು ಕಿಕ್ಕೇರಿ ಇತಿಹಾಸದಲ್ಲಿ ಮೂರನೇ ಬಾರಿಗೆ ಕಾಂಗ್ರೆಸ್ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅಧಿಕಾರಕ್ಕೆ ಬಂದು ಏನು ಈ ಹೋಬಳಿಯ ಸಮಸ್ತ ಜನರಿಗೆ ಇವತ್ತು ನಾವು ಕೊಟ್ಟಂತ ಕೊಡುಗೆ ಇವತ್ತು ಈ ಕಾಂಗ್ರೆಸ್ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಇಷ್ಟೆಲ್ಲ ಕಾರಣವಾಗಿದೆ. ಹಿಂದಂತ ಹಿಂದಂತ ಅಧ್ಯಕ್ಷಗಳು ಹಾಗೂ ನಿರ್ದೇಶಕರುಗಳು ಏನು ಈ ಕೈ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಕೆಲಸಗಳನ್ನ ಮಾಡಿಕೊಂಡು ಅದೇ ತರ ಮುಂದೆ ಏ ಹೋಗ್ಲಿ, ಒಳ್ಳೆ ಯಶಸ್ವಿಯಾಗಿ ಈ ಹೋಬಳಿಯ ಎಲ್ಲ ರೈತರುಗಳಿಗೆ ಎಲ್ಲ ಸವಲತ್ತುಗಳು ಸಿಕ್ಕೋದಕ್ಕೆ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ. ಆದ್ರಿಂದ ಇವತ್ತು ಜನ ಏನು ಕಿಕ್ಕೇರಿಯ ಎಲ್ಲ ಹೋಬಳಿಯ ನಮ್ಮ ಸಮಸ್ತ ಜನ ಇವತ್ತು ರೈತ ಬಾಂಧವರು ಇವತ್ತು ನಮ್ಗೆ ಅತಿ ಬೆಂಬಲವನ್ನ ಕೊಟ್ಟಿದ್ದಾರೆ. ಬಹುಶಃ ನಾವು ಕಿಕ್ಕೇರಿ ಹೋಬಳಿಯ ಇತಿಹಾಸದಲ್ಲಿ ಯಾವ ನಾಯಕರು ತಾಲೂಕಿನಲ್ಲಿ.
ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ್ ಬೆಂಬಲಿಗರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟ್ಟಣದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಎಲ್ಪಿ ನಂಜಪ್ಪ, ಗೋವಿಂದನಹಳ್ಳಿ ಶಾಮಣ್ಣ, ದೇವರಾಜು, ಸಾಸಲು ಈರಪ್ಪ ಸೇರಿದಂತೆ ಇತರೆ ನೂರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇದ್ದರು. ಶಂಭು ಕಿಕ್ಕೇರಿ, Chamundi news, Krishnarajapete.